ಎಲ್ಲಾದ್ರೂ ಮದುವೆ ಮನೆಗೆ ಹೋಗುವಾಗ ನನಗೆ
ತುಂಬಾ ಚಂದ ಡೆಕೋರೇಷನ್ ಮಾಡಿದ್ರು.
ಎಲ್ಲರೂ ಸೇರಿ ಒಟ್ಟಿಗೆ ಒಳಗೆ ಹೋಗುದಂತ.
ಇವರು ಕೂಡ ನಮ್ಗೆ
ಹಾಯ್ ಮಾಡಿ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ಗಂಟೆ ಸುಮಾರು ಹನ್ನೆರಡು ಆಗ್ತಾ ಇದೆ. ವ್ಲಾಗನ್ನು ಇವಾಗ ಶುರು ಮಾಡ್ತಾ ಇದ್ದೀನಿ. ರೆಡಿಯಾಗಿ ನಿಂತಿದ್ದೀನಿ. ವಿಡಿಯೋ ಟೈಟಲ್ ನೋಡ್ತಾ ಇದ್ದ ಹಾಗಲೇ ನಿಮಗೆ ಗೊತ್ತಾಗಿರುತ್ತೆ, ಒಂದು ಮದುವೆಗೆ ಹೋಗ್ತಾ ಇದ್ದೀವಿ. ಮದುವೆ ಬಂದು ನಮ್ಮನೆಯವರ ಓನರ್ ಮಗನ ಮದುವೆ, ಅಂಗಡಿ ಓನರ್ ಇದ್ದಾರಲ್ವಾ, ಅವ್ರ ಮಗನ ಮದುವೆ. ಹಾಗಾಗಿ ಹೊರಟಿರೋದು. ನಾನು ಸೀರೆ ಹಾಕೊಂಡಿದ್ದೀನಿ. ಈ ಸೀರೆ ಬಂದು ಅಕ್ಕನ, ನನ್ನ ಕೋ ಸಿಸ್ಟರ್ ಇದ್ದಾರಲ್ವಾ, ಅವ್ರ ಅಣ್ಣನ ಮದುವೆಗೆ ಕೊಟ್ಟಿರೋದು. ನನ್ನ ಅಕ್ಕನ ಅಣ್ಣನ ಮದುವೆಗೆ ಕೊಟ್ಟಿರುವಂತಹ ಸೀರೆ. ರೆಡಿ ಆಗಿದ್ದೀವಿ, ಹೊರಡ್ತಾ ಇದ್ದೀವಿ. ಇನ್ನ ಅಲ್ಲಿ ಅಂಗಡಿ ಹತ್ರ ತುಂಬಾ ಅಂಗಡಿಗಳಿದೆ, ಅವರೆಲ್ಲ ಬರ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಹನ್ನೆರಡೂವರೆಗೆ ಮದುವೆ. ಇಲ್ಲಿಂದ ಹವ್ಯಕ ಕಲ್ಯಾಣ ಮಂಟಪ ಒಂದು ಐದು ನಿಮಿಷ ಅಷ್ಟೇನೆ. ಹನ್ನೆರಡು ಗಂಟೆ ಆಗ್ತಾ ಇದೆ, ಹನ್ನೆರಡು ಐದಾಯ್ತು. ಇವಾಗ ಹೊರಡ್ತೀವಿ. ಇದೇ ಸೀರೆ ಹಾಕೊಂಡಿರೋದು. ಈ ಬ್ಲೌಸನ್ನ ಅದಕ್ಕೆ ಸ್ಟಿಚ್ ಮಾಡಿದ್ದು, ಆವತ್ತೊಂದಿನ ತೋರಿಸಿದ್ದೆ ಅಲ್ವಾ. ಈ ಸೀರೆ ಮಾತ್ರ ತುಂಬಾ ಚೆನ್ನಾಗಿದೆ. ಅಕ್ಕನ ಅಣ್ಣನ ಮದ್ವೆಗೆ ಕೊಟ್ಟಿದ್ದು, ಆವಾಗಲೇ ಹೇಳಿದೆ. ತುಂಬಾ ಜನ ಕೇಳ್ತಾ ಇದ್ರು, ಯಾಕೆ ನಿಮ್ ಕೋ ಸಿಸ್ಟರ್ ಹೊಲಿಯೋದಿಲ್ವಾ ಅಂತ. ಅಕ್ಕ ಕೂಡ ಸ್ಟಿಚ್ ಮಾಡ್ತಾರೆ, ಆದ್ರೆ ತುಂಬಾ ಸಿಂಪಲ್ ಆಗಿ ಸ್ಟಿಚ್ ಮಾಡ್ಕೊಡ್ತಾರೆ. ಈ ತರ ಎಲ್ಲ ಇನ್ನ ಹೊಲ್ದಿದ್ದಿಲ್ಲ, ಸುಮ್ಮನೆ ಬ್ಲೌಸ್ ಅನ್ನ ಆಮೇಲೆ ವೇಸ್ಟ್ ಆಗೋದು, ನೀನು ನಿನ್ನ ಅದಕ್ಕೆ ಹತ್ರನೇ ಹೊಲ್ಸು ಅಂತ ಹೇಳಿದ್ರು. ಹಾಗಾಗಿ ಅದಕ್ಕೆ ಹತ್ರ ಕೊಟ್ಟಿದ್ದಾಗಿತ್ತು. ಎಲ್ಲಾದ್ರೂ ಮದ್ವೆ ಮನೆಗೆ ಹೋಗುವಾಗ ನನ್ಗೆ ಹ್ಯಾಂಡ್ ಬ್ಯಾಗ್ ಅಂತೂ ಬೇಕೇ ಬೇಕು. ಹಾಗಾಗಿ ಹ್ಯಾಂಡ್ ಬ್ಯಾಗು. ಮತ್ತೆ ನೀವು ಕಾಮೆಂಟ್ ಮಾಡಬೇಡಿ ಹೇರ್ ಸ್ಟೈಲ್ ಮಾಡಲಿಲ್ಲ ಅಂತ. ನನಗೆ ಸ್ಟೈಲ್ ಆಗಿಲ್ಲ, ಹೇರ್ ಸ್ಟೈಲ್ ಎಲ್ಲ ಮಾಡೋದಕ್ಕೆ ಬರೋದಿಲ್ಲ ಸ್ನೇಹಿತರೆ, ಹಾಗಾಗಿ ಸಿಂಪಲ್ ಆಗಿ ಹೋಗೋದು. ಬನ್ನಿ ಇವಾಗ ಹೊರಡುವ.
ಒಂದೆರಡು ಸೆಲ್ಫಿ ತಗೊಂಡ್ವಿ. ಹಾಗೆ ಮದ್ವೆ ಹಾಲಿಗೆ ಎಂಟರ್ ಆಗ್ತಾ ಇದ್ವಿ. ಹವ್ಯಕ ಸಭಾಭವನ ಇದು. ನಮ್ಮನೆಯಿಂದ ತುಂಬಾ ಹತ್ರ ಇರೋದ್ರಿಂದ ನಾವು ಇವತ್ತು ಟೂ ವೀಲರ್ ಅಲ್ಲೇ ಬಂದ್ವಿ. ಒಂದ್ ಐದ್ ನಿಮಿಷ ಅಲ್ವಾ, ಹಾಗಾಗಿ ತುಂಬಾ ಚಂದ ಡೆಕೋರೇಷನ್ ಮಾಡಿದ್ರು. ಎಂಟ್ರೆನ್ಸೇ ಇಷ್ಟು ಚಂದ ಕಾಣ್ತಾ ಇತ್ತು. ಇವ್ರು ಹೇಳ್ತಾ ಇದ್ರು ನಿನ್ನೆ ಇನ್ನ ಚಂದ ಕಾಣಿಸ್ತಾ ಇತ್ತು ಅಂತ. ರಾತ್ರಿ ಎಂಗೇಜ್ಮೆಂಟ್ ಇತ್ತು, ಫುಲ್ ಲೈಟಿಂಗ್ ಎಲ್ಲ ಹಾಕಿ ತುಂಬಾ ಚಂದ ಕಾಣಿಸ್ತಾ ಇತ್ತು ಅಂತ. ಹಾಗೆ ನಾವು ಇಲ್ಲೇ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ. ಯಾಕೆಂತಂದ್ರೆ ನಮ್ಮನೆಯವರ ಫ್ರೆಂಡ್ ಬರ್ತೀನಿ ಅಂತ ಹೇಳಿದ್ರು. ನೀವು ಒಳಗಡೆ ಹೋಗ್ಬಿಡ್ಬಿಡಿ, ನಾನು ಒಬ್ನೇ ಬರ್ತಾ ಇದ್ದೀನಿ, ನಾನು ಕೂಡ ಬರ್ತೀನಿ ಅಂತ ಇವರಿಗೆ ಕಾಲ್ ಮಾಡಿ ಹೇಳಿದ್ರು ಪಕ್ಕದ ಅಂಗಡಿಯವರು. ಹಾಗಾಗಿ ಇಲ್ಲೇ ನಿಂತ್ಕೊಂಡು ವಿಡಿಯೋ ಎಲ್ಲ ಮಾಡ್ಕೊಳ್ತಾ ಇದ್ವಿ. ಇಲ್ಲಿ ಒಂದು ಟೂ ವೀಲರು ಆ ಕಡೆ ಈ ಕಡೆ ನೇಮ್ ಬರೀಸಿದ್ರು, ತುಂಬಾ ಚಂದ ಇತ್ತು. ಇಲ್ಲಿನೂ ನಿಂತ್ಕೊಂಡು ಒಂದೆರಡು ಫೋಟೋ ಎಲ್ಲ ತಗೊಂಡಿದ್ದಾಯ್ತು.
ಮದುವೆ ಮನೆ ಹಾಲ್ ಹತ್ರ ಬಂದಿದ್ದೀವಿ. ಆ, ಇವಾಗ ನನ್ನ ಫ್ರೆಂಡ್ ಒಬ್ಬರು ಬರೋರಿದ್ದಾರೆ, ವೇಟಿಂಗ್. ಎಲ್ಲರೂ ಸೇರಿ ಒಟ್ಟಿಗೆ ಒಳಗೆ ಹೋಗುದಂತ.
ಡೆಕೋರೇಷನ್ ಮಾತ್ರ ಸೂಪರ್ ಅಲ್ಲ?
ಹ್ಮ್, ಸಖತ್ತಾಗಿತ್ತು.
ನಮ್ಮನೆಯವರ ಫ್ರೆಂಡ್ ಬರ್ತಾ ಇದ್ದಾರೆ. ಇವರು ಅಂಗಡಿ ಮಾಡಿದ್ಮೇಲೆನೆ ನಮ್ಮನೆಯವರಿಗೆ ಪರಿಚಯ. ಅಂದ್ರೆ ಇವ್ರು ಅಂಗಡಿ ಹಾಕಿದ್ಮೇಲೆ ನಮ್ಮನೆಯವರ ಅಂಗಡಿ ಪಕ್ಕದಲ್ಲಿ. ಇವರು ಅಣ್ಣಗುನು ಫ್ರೆಂಡೇನೆ, ನಮ್ಮ ಅಣ್ಣಗುನು. ಇವ್ರ ಮದ್ವೆಗೂ ಕೂಡ ನಾವು ಹೋಗಿದ್ವಿ ಟೂ ಇಯರ್ಸ್ ಬ್ಯಾಕ್. ವಿಡಿಯೋ ಕೂಡ ಮಾಡಿದ್ದೆ ನಾನು ಮದ್ವೆಗೆ ಹೋದಾಗ. ಮೇಲ್ಗಡೆ ಹಾಲಲ್ಲಿ ಮದ್ವೆ, ಕೆಳಗಡೆ ಹಾಲಲ್ಲಿ ಊಟ. ಯಾವಾಗ್ಲೂನು ಹವ್ಯಕ ಸಭಾಭವನದಲ್ಲಿ ಹೀಗೇನೆ. ಹಾಲಲ್ಲಿ ಫುಲ್ ಡೆಕೋರೇಷನ್ ಎಲ್ಲ ಮಾಡಿ ಚಂದ ಮಾಡಿದ್ರು ಸ್ಟೇಜ್ ಎಲ್ಲಾನು. ಮದ್ವೆ ಇನ್ನ ಮುಗ್ದಿರ್ಲಿಲ್ಲ. ತಾಳಿ ಕಟ್ಟೋ ಶಾಸ್ತ್ರ ಮತ್ತೆ ಧಾರೆ ಎರೆಯೋದು ಅದ್ ಯಾವ್ದು ಕೂಡ ಮುಗ್ದಿರ್ಲಿಲ್ಲ. ನಾವು ಹೋಗುವಾಗ ಮದುಮಗಳನ್ನ ಜಸ್ಟ್ ಹೊರಗಡೆ ಕರ್ಕೊಂಡ್ ಬಂದು ನಿಲ್ಸಿದ್ರು. ಹಾರ ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇದ್ರು. ಇದೆಲ್ಲ ನಾವು ಬಂದಿದ್ ನಂತ್ರನೇ ಹಾರ ಎಲ್ಲ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದು. ಮದುಮಗ ಮತ್ತೆ ಮದುಮಗಳು ಇಬ್ರು ತುಂಬಾ ಚಂದ ಕಾಣಿಸ್ತಾ ಇದ್ರು. ಎಲ್ ಇ ಡಿ ಡಿಸ್ಪ್ಲೇ ಅಲ್ಲಿ ಮದ್ವೆ ನೋಡ್ತಾ ಇದ್ವಿ. ತಾಳಿ ಕಟ್ಟುವಾಗ ಎಲ್ಲರೂನು ಸ್ಟೇಜ್ ಮೇಲೆ ನಿಂತ್ಕೊಂಡ್ ಬಿಟ್ಟಿದ್ರು, ಕಾಣಿಸ್ತಾನೆ ಇರ್ಲಿಲ್ಲ ನಮ್ಗೆ. ಹಾಗಾಗಿ ನಮ್ಮ ಮನೆಯವರು ಇವ್ರ ಹತ್ರ ಹಾಯ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ಅಣ್ಣನ ಹತ್ರ. ಮದುಮಕ್ಕಳು ಹಾರ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ ನಂತರ ಒಮ್ಮೆ ಕೆಳಗಡೆ ಬಂದು ಹಾಗೆ ಸ್ಟೇಜಿಗೆ ಹೋದ್ರು. ಒಂದೊಂದು ಕಡೆ ಒಂದೊಂದು ತರ ಸಂಪ್ರದಾಯ ಇರತ್ತೆ ಅಲ್ವಾ? ಒಂದೇ ಊರ್ ಆದ್ರೂನು ಒಬ್ಬೊಬ್ರ ಕಡೆ ಒಂದೊಂದ್ ತರ ಇರತ್ತೆ. ನಮ್ ಕಡೆ ಎಲ್ಲ ಹೇಗೆ ಅಂತಂದ್ರೆ ಅಂದ್ರೆ ತಾಳಿ ಕಟ್ಟಾಗಿದ್ ನಂತರ ಬರೋದು. ಒಬ್ಬೊಬ್ರ ಕಡೆ ಒಂದೊಂದು ತರ ಇರತ್ತೆ. ಒರಿಜಿನಲ್ ವಾಯ್ಸ್ ಅನ್ನ ಇಡೋದಕ್ಕಾಗ್ಲಿಲ್ಲ. ರೀಸನ್ ಏನಂತಂದ್ರೆ ಕಾಪಿರೈಟ್ ಬರತ್ತೆ. ಸಾಂಗ್ ಎಲ್ಲ ಹಾಕಿರ್ತಾರೆ, ಜೊತೆ ಈ ವಾದ್ಯದ ಸೌಂಡ್ ಎಲ್ಲ ಇರತ್ತಲ್ವಾ, ಹಾಗಾಗಿ ನಾನು ಮ್ಯೂಟ್ ಮಾಡಿರೋದು. ಮದುಮಗ ಮದುಮಗಳಿಗೆ ತಾಳಿ ಕಟ್ತಾ ಇದ್ದಾರೆ. ಓನರ್ ಎಲ್ಲ ಫುಲ್ ಚಂದ ರೆಡಿ ಆಗಿದ್ರು. ನಾನ್ ನಮ್ಮ ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ಹೋಗ್ತಾ ನಾನೊಂದು ಫೋಟೋ ತಗೊಳ್ಬೇಕು ಅವ್ರ ಜೊತೆ ನಿಂತ್ಕೊಂಡು ಅಂತ. ತಾಳಿ ಕಟ್ಟಿದ್ದಾಗಿದ್ ನಂತರ ತುಂಬಾ ಜನ ಊಟಕ್ ಹೋದ್ರು. ನಾವು ಇಲ್ಲೇ ವೇಟ್ ಮಾಡ್ತಾ ಇದ್ವಿ. ಹಾಗೆ ನಾವು ವಿಶ್ ಮಾಡಿ ಆಮೇಲೆ ಊಟಕ್ಕೆ ಹೋಗೋಣ ಅಂತ ಇಲ್ಲೇ ವೇಟ್ ಮಾಡ್ತಾ ಇದ್ವಿ. ಅಷ್ಟ್ರಲ್ಲಿ ಬಾವ ಅವರು ಮತ್ತೆ ಸಂತೋಷ ಇಬ್ರುನು ಕೂಡ ಜಾಯಿನ್ ಆದ್ರು. ನಾವು ವಿಶ್ ಮಾಡೋದಕ್ಕೆ ಅಂತ ಬಂದ್ವಿ. ಅಷ್ಟ್ರಲ್ಲಿ ಅವರು ಡ್ರೆಸ್ ಚೇಂಜ್ ಮಾಡೋದಕ್ಕೆ ಹೋಗಿದ್ರು. ಇವರು ಕೂಡ ನಮ್ಗೆ ಆಮೇಲೆ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಟ್ರು ನಾವು ವಿಶ್ ಮಾಡೋದಕ್ಕೆ ಹೋದಾಗ.
ಆವಾಗ್ಲೇ ನಮ್ಮನೆಯವ್ರ ಪಕ್ಕ ನಿಂತಿದ್ರಲ್ವಾ, ಅಂದ್ರೆ ಅವ್ರಿಗ್ ಗೊತ್ತು ನಮ್ದು ಯೂಟ್ಯೂಬ್ ಚಾನಲ್ ಇದೆ ಅಂತ, ಹಾಗಾಗಿ ವಿಡಿಯೋನಲ್ಲಿ ಹಾಯ್ ಹೇಳ್ತಾ ಇದ್ರು. ಇವಾಗ ಅವ್ರ ಹತ್ರನೇ ಮೊಬೈಲ್ ಕೊಟ್ಬಿಟ್ಟು ನಾವು ಬಂದ್ವಿ ವಿಶ್ ಮಾಡೋದಕ್ಕೆ ಅಂತ. ನಮ್ ಬಾವ ಅವರು ಏನೋ ಕಾಮಿಡಿ ಮಾಡ್ತಾ ಇದ್ರು ಮದುಮಗನ ಹತ್ರ, ಹಾಗಾಗಿ ಎಲ್ಲರೂ ನಗ್ತಾ ಇದ್ವಿ. ವಿಶ್ ಮಾಡಿ ಫೋಟೋಸ್ ಎಲ್ಲ ತಗೊಂಡು, ಹಾಗೆ ಓನರ್ ಮಿಸಸ್ ನೋಡಿರ್ಲಿಲ್ಲ ನಾನು, ಅಂದ್ರೆ ದೂರದಿಂದ ನೋಡಿದ್ದೆ, ಮಾತಾಡ್ಸಿರ್ಲಿಲ್ಲ. ಹಾಗಾಗಿ ಇವಾಗ ಓನರ್ ಮಿಸಸ್ ನೋಡೋದಕ್ಕೆ ಅಂತ ಒಳಗಡೆ ಹೋದೆ. ಅವ್ರು ಒಳಗಡೆ ಇದ್ರು, ರೂಮಲ್ಲಿ ಇದ್ರು.
ವಿಡಿಯೋ ಹಾಯ್ ಮಾಡಿ.
ಓನರ್ ಮಿಸಸ್ ಜೊತೆ ಒಂದ್ ಫೋಟೋ ತಗೊಂಡ್ವಿ. ತುಂಬಾ ಒಳ್ಳೆಯವರು, ಅವರ ಇಡೀ ಫ್ಯಾಮಿಲಿಯವರು ಕೂಡ ಹೌದು ಸ್ನೇಹಿತರೆ. ಇದು ಒಂದನ್ನ ಮೆನ್ಷನ್ ಮಾಡ್ಲೇಬೇಕು.
ಒಂದು ನಾಯಿದೊಂದು ಸೆಲ್ಫಿ. ಹಾಯ್. ಹೆಸರೆಂತ ಇದ್ರದ್ದು? ಮಸ್ತ್ ಅದಲ್ಲ.
ನಮ್ಮ ಮನೆಯವರು ಆ ನಾಯಿಗೆ ನೋಡ್ಕೊಂಡು ಓಡ್ಕೊಂಡು ಹೋಗಿ ಒಂದು ವಿಡಿಯೋ ಮಾಡ್ಕೊಂಡ್ ಬಂದ್ರು ಆಯ್ತಾ. ಹ್ಮ್ ರಾತ್ರಿ ಎಂಗೇಜ್ಮೆಂಟ್ ಅಲ್ಲೂ ಕೂಡ ಇತ್ತಂತೆ. ನಾನ್ ಅನ್ಕೊಂಡಿದ್ ಪ್ರಕಾರ ಅದು ಹುಡ್ಗಿ ಮನೆಯವ್ರದ್ದೇನೋ, ಫುಲ್ ಮದ್ವೆ ಮನೆನಲ್ಲೆಲ್ಲ ಇತ್ತು ಅದು. ಹಾಗೆ ಊಟಕ್ ಬಂದ್ವಿ. ಊಟ ಮಾತ್ರ ತುಂಬಾ ಚೆನ್ನಾಗಿತ್ತು.
ಊಟ ಆಯಿತು, ಇವಾಗ ಮನೆ ಹೋಗ್ತಾ ಇದ್ದೀವಿ.
ಊಟಕ್ಕೆ ತುಂಬಾ ವೆರೈಟೀಸ್ ಮಾಡಿದ್ರು. ಎಲ್ಲ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ಏನ್ ಗೊತ್ತಾ, ಈ ತರ ಎಲ್ಲ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ರೆ ಊಟ ಕೂತಲ್ಲೆಲ್ಲ ಏನ್ ಇವ್ರು ಊಟ ಎಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ ಅಂತ ಅಕ್ಕಪಕ್ಕದವರೆಲ್ಲ ನೋಡ್ತಾರೆ. ಹಾಗಾಗಿ ಹ್ಮ್ ಒಂದು ಜಸ್ಟ್ ಕ್ಲಿಪ್ಪಿಂಗ್ ತಗೊಂಡಿದ್ದ ಅಷ್ಟೇನೆ. ಊಟ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆ ಕಡೆ ಬಂದ್ವಿ. ಸ್ವೀಟ್ ಬಾಕ್ಸ್ ಎಲ್ಲ ಕೊಟ್ಟಿದ್ರಲ್ವಾ, ಎರಡ್ ಕೊಟ್ಟಿದ್ರು, ನಮ್ಮನೆಯವ್ರಿಗೊಂದು ನನ್ಗೊಂದು ಅಂತ. ಹಾಗಾಗಿ ನಾನು ಆಯಿಗೆ ಒಂದು ಕೊಟ್ಬಿಟ್ ಬಂದೆ. ಬಾವ ಅವ್ರು ಹೋಗಿದ್ರು, ಅದನ್ನ ನನ್ನ ಅಕ್ಕಗೆ ಕೊಟ್ಟಿದ್ದಾರೆ.
ಮದುವೆ ಮನೆ ಎಲ್ಲ ಆಯಿತು. ಹ್ಞೂ
ಮದುವೆ ಮುಗಿಸಿ ಬಂದು ಕುತ್ಕೊಂಡಿದ್ದೀವಿ. ಇದ್ರಲ್ಲಿ ಏನಿದೆ ಅಂದರೆ ಚೆನ್ನಾಗಿದೆ ಅಲ್ಲ, ಚೀಲ ತುಂಬ ಚೆನ್ನಾಗಿದೆ. ಇದರಲ್ಲಿ
ಸ್ವೀಟ್ ಬಾಕ್ಸ್
ಸ್ವೀಟ್ ಬಾಕ್ಸ್ ಇದೆ ಒಂದು ಜಿ ಆರ್ ಬಿ ಅವ್ರದ್ದು, ಹಾಗೆ ಒಂದು ತೆಂಗಿನಕಾಯಿ, ಇನ್ನು ಒಂದು ಪಾನು, ಆಮೇಲೆ ಎಲ್ಲರಿಗೂ ಊಟಕ್ಕೆ ಕೂತಲ್ಲಿ ಬಂದು ಅರಿಶಿನ ಕುಂಕುಮ ಕೊಟ್ಟಿದ್ದಾರೆ. ಬ್ಲೌಸ್ ಪೀಸ್ ಇದು ಕೂಡ ತುಂಬ ಚೆನ್ನಾಗಿದೆ ಬ್ಲೌಸ್ ಪೀಸ್. ಊಟ ಮುಗಿಸ್ಕೊಂಡು ಬಂದ್ವಿ. ಬೊಪ್ಪೆಗೆ ಹೋಗ್ಲಿಲ್ಲ, ಕುತ್ಕೊಂಡು ಊಟ ಮಾಡೋಣ ನಿಧಾನಕ್ಕೆ ಅಂತ ಕುತ್ಕೊಂಡು ಊಟ ಮಾಡೋದಕ್ಕೆ ಇಷ್ಟೊತ್ತಾಯ್ತಲ್ವಾ ರೀ, ಸ್ವಲ್ಪ ವೇಟ್ ಮಾಡಬೇಕಿತ್ತು.
ಹ್ಞೂ ಹಾಂ,
ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಮದುವೆ
ಸೂಪರ್.
ಮದುವೆ ಮಾತ್ರ ತುಂಬ ಗ್ರ್ಯಾಂಡಾಗಿ ಮಾಡಿದ್ದಾರೆ ಅಲ್ವಾ, ತುಂಬ ಚೆಂದ ಮಾಡಿದ್ದಾರೆ.
ಹ್ಞೂ ಹ್ಞೂ
ಗಂಟೆ ಎರಡೂವರೆ. ಇವಾಗ ನಾನು ಸೀರೆ ಚೇಂಜ್ ಮಾಡಬೇಕು. ಮದುವೆಗೆ ಹೋಗಿ ಬಂದಿದ್ದಾಯಿತು.
ಅಲ್ವಾ?
ಹ್ಮ್.
ನಿನ್ನೆ ಎಂಗೇಜ್ಮೆಂಟ್ಗೆ ನಮ್ಮ ಮನೆಯವರು ಹೋಗಿದ್ರು, ತುಂಬ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋಗಿದ್ರು. ಇವಾಗ ಸೀರೆ ಎಲ್ಲ ಚೇಂಜ್ ಮಾಡಿ ಒಂದು ಹತ್ತು ನಿಮಿಷ ರೆಸ್ಟ್ ಮಾಡ್ತೀನಿ, ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಈ ಕಿವಿ ಓಲೆ ಹಾಕ್ಕೊಂಡು ಹೋಗಿದ್ದೆ. ಇದು ನಾನು ತಗೊಂಡಾಗ ತೋರಿಸಿದ್ದೆ ಅಲ್ವಾ, ನಾಲ್ಕು ಗ್ರಾಮ್ ಏನೋ ಇದೆ, ಲಾಸ್ಟ್ ಇಯರ್ ತೊಗೊಂಡಿದ್ದು ಕಿವಿ ಓಲೆ, ಅದನ್ನು ಹಾಕ್ಕೊಂಡು ಹೋಗಿದ್ದೆ. ಹಳೆ ಕಿವಿ ಓಲೆ ಬಿಚ್ಚಿಬಿಟ್ಟು ತೊಳೆಯೋದಕ್ಕೆ ಹಾಕಿದ್ದೀನಿ. ಸ್ವಲ್ಪ ರಿನ್ ಪೌಡರ್ ಹಾಕಿ ಇಟ್ಬಿಟ್ಟು ಹೋಗಿದ್ದೆ. ಇವಾಗ ವಾಶ್ ಮಾಡಿ ಹಾಕ್ಕೊಳ್ಬೇಕು ಅದನ್ನು. ಪಕ್ಕದ ಮನೆಯಲ್ಲಿ ಕೆಲಸ ನಡೀತಾ ಇದೆ, ಮನೆ ಎಲ್ಲ ಫುಲ್ ಬಿಡಿಸಿದ್ದಾರೆ ಮೇಲ್ಗಡೆ ಮನೆ ಎಲ್ಲ. ಈ ಚೈನ್ ಎತ್ತಿಡೋದಕ್ಕೆ ಹೋದೆ ಅಲ್ವಾ, ಹಾಗೆ ನನಗೆ ನೆನ್ಪು ಬಂತು. ವೀವರ್ಸ್ ಒಬ್ರು ನನಗೆ ಕೇಳ್ತಾ ಇದ್ರು, ವಿದ್ಯಾ ನಿಮ್ಮ ಹತ್ರ ಒಂದು ಪೆಂಡೆಂಟ್ ಇರುವಂತಹ ಚೈನ್ ಇದೆ ಅಲ್ವಾ, ಆ ಪೆಂಡೆಂಟ್ ಎಷ್ಟು ಗ್ರಾಮ್ ಇದೆ ಅಂತ ಕೇಳ್ತಾ ಇದ್ರು. ಇದು ಬಂದು ಐದೂವರೆ ಗ್ರಾಮ್ ಇದೆ ಆಯ್ತಾ, ಈ ತರ ಇದೆ ಬ್ಯಾಕ್. ಇದು ಚೈನ್ ಹದಿನೈದೂವರೆ ಇದೆ, ಪೆಂಡೆಂಟ್ ಐದೂವರೆ ಇದೆ, ಟೋಟಲ್ ಇಪ್ಪತ್ತೊಂದು ಗ್ರಾಮ್ ಏನೋ ಇದೆ ಟೋಟಲ್ ಇದು ಬಂದು. ಈ ಚೈನನ್ನ ಅಮ್ಮ ಮನೆಯಲ್ಲಿ ಮಾಡಿಸಿದ್ದು, ನಮ್ಮ ಮನೆಯವರಿಗೆ ಮಾಡಿಸಿದ್ದಾಗಿತ್ತು. ಅವ್ರ ಕುತ್ತಿಗೆನಲ್ಲಿ ಒಂದು ಚೈನ್ ಇದೆ, ಅವರ ಡ್ಯಾಡಿ ಹಾಕಿರೋದು, ಅದನ್ನೇ ಹಾಕೊಳ್ತಾರೆ ಅವರು. ಅದು ಸ್ವಲ್ಪ ಸ್ವಲ್ಪ ಲಾಂಗ್ ಇದೆ. ವೇಟ್ ವೇಟ್ ಎರಡು ಒಂದೇ ಅಲ್ವಾ ರೀ?
ಹ್ಮ್ ಹ್ಮ್.
ಅಂದ್ರೆ ಹದಿನೈದು ಗ್ರಾಮ್ ಹದಿನೈದು ಗ್ರಾಮ್.
ನಿಮ್ ನಿಮ್ಮ ಮನೇಲಿ ನಂಗೆ ಗಿಫ್ಟ್ ಕೊಟ್ಟರು, ನಾನು ನಿಂಗೆ ಗಿಫ್ಟ್ ಕೊಟ್ಟೆ. ಇಲ್ಲ.
ನನ್ನ ಹತ್ರ ಇನ್ನೂ ಒಂದು ಚೈನ್ ಇದೆ, ಅದು ಒಂದು ಟೆನ್ ಗ್ರಾಮ್ ಇರ್ಬೋದು. ಅದಕ್ಕೆ ಈ ಪೆಂಡೆಂಟ್ ಸರಿ ಹೋಗೋದಿಲ್ಲ ಅಂತ ನಾನು ಇದಕ್ಕೆ ಹಾಕೊಂಡಿರೋದು. ಇದನ್ನ ನನ್ನ ಮದುವೆ ಆಗಿದ್ಮೇಲೆ ಮಾಡಿಸ್ಕೊಂಡಿರುವಂಥದ್ದು. ಹ್ಮ್ ಐದೂವರೆ ಗ್ರಾಮ್. ಡೀಟೇಲ್ ಆಗಿ ಕಾಣಿಸ್ತು ಅಂತ ಅನ್ಕೊಂಡಿದ್ದೀನಿ. ಇದಿಷ್ಟು.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದ. ನಿಮ್ಮ ಅನಿಸಿಕೆನ ಕಾಮೆಂಟಲ್ಲಿ ತಿಳಿಸಿ.